ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VASTU DARPANA news channel. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಇಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಚಿಟಗುಪ್ಪದಲ್ಲಿ ರೆಡ್ ರಿಬ್ಬನ್ ಕಾರ್ಯಚಟುವಟಿಕೆ ಹಾಗೂ ಏಡ್ಸ್ ನಿಯಂತ್ರಣ ಮತ್ತು ತಡೆಗಟ್ಟುವ ಘಟಕ ವತಿಯಿಂದ ಇಂದು ಏಡ್ಸ್ ನಿಯಂತ್ರಣ ಮತ್ತು ತಡೆಗಟ್ಟುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಗೀತಾ ಪಾಟೀಲ್ ಅವರು, ಸಂಯೋಜನಾಧಿಕಾರಿಗಳು ಮಾತನಾಡಿ ಏಡ್ಸ್ ಕುರಿತು ಜಾಗೃತಿ ಮತ್ತು ಅದರ ಮಹತ್ವವನ್ನು ಕುರಿತು ತಿಳಿ ಹೇಳಿದರು. ಈ ಇಂದಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಸಮಾಜದಲ್ಲಿ ಅರಿವು, ಜನರಲ್ಲಿ ಏಡ್ಸ್ ಬಗ್ಗೆ ಸರಿಯಾದ ಮಾಹಿತಿ ಹೊಂದಿರುವುದರಿಂದ ತಪ್ಪಾದ ನಂಬಿಕೆಗಳು ನಿವಾರಿಸಲು ಸಾಧ್ಯ. ತಡೆಗಟ್ಟುವ ಕ್ರಮಗಳು, ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಅರಿವು ಮೂಡಿಸುವ ಮೂಲಕ ಹೊಸ ಸೋಂಕುಗಳ ಸಂಖ್ಯೆಗಳನ್ನು ಕಡಿಮೆ ಮಾಡಬಹುದು. ಸೋಂಕಿತ ವ್ಯಕ್ತಿಗಳ ಸಹಾಯ, ಏಡ್ಸ್ ಹೊಂದಿರುವ ವ್ಯಕ್ತಿಗಳಿಂದ ಸಮಾಜ ಭಿನ್ನವಾಗಿ ನೋಡಬಾರದು ಎಂದು ಸಂದೇಶವನ್ನು ಹೇಳಿದರು. ಜೀವನ ಶೈಲಿ ಬದಲಾವಣೆ ಆಗಬೇಕು. ಸುರಕ್ಷಿತ ಲೈಂಗಿಕ ಸಂಬಂಧ, ಸ್ವಚ್ಛತೆ ಪಾಲನೆ ಮತ್ತು ಮಾದಕ ವಸ್ತುಗಳ ಬಳಕೆ ತ್ಯಜಿಸುವಂಥ ವಿಷಯಗಳನ್ನು ಉತ್ತೇಜಿಸುವುದು, ಜೊತೆಯಲ್ಲಿ ಏಡ್ಸ್ ತಡೆಗಟ್ಟುವಂತಹ ಒಂದು ಕ್ರಮಗಳು, ಶಿಕ್ಷಣ ಮತ್ತು ಜಾಗೃತಿ ಅಭಿಯಾನ ಮಾಡ್ತಕ್ಕಂಥದ್ದು, ಶಾಲೆ, ಕಾಲೇಜು ಮತ್ತು ಜನ ಸಂಚಾರ ಪ್ರದೇಶಗಳಲ್ಲಿ ಏಡ್ಸ್ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳು, ಸಾಮಾಜಿಕ ಮಾಧ್ಯಮಗಳು, TV, radio ಮತ್ತು ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮದ ಘನಾಧ್ಯಕ್ಷತೆ ವಹಿಸಿರ್ತಕ್ಕಂಥ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಜಯಕುಮಾರ್ ಶಿಂದೆ ಅವರು ಮಾತನಾಡಿ, ಸುರಕ್ಷಿತ ಲೈಂಗಿಕ ಸಂಬಂಧ, ಕಾಂಡೋಮ್ಗಳು ಮತ್ತು ಸುರಕ್ಷತಾ ಸಾಧನೆಗಳನ್ನು ಬಳಸುವುದು, ಒಬ್ಬನನ್ನೇ ಜೀವಂತ ಸಂಗಾತಿಗಳನ್ನಾಗಿ ಹೊಂದುವುದು, ರಕ್ತ ಪರೀಕ್ಷೆ ಮತ್ತು ಚಿಕಿತ್ಸಾ ಸಹಾಯ, ನಿರಂತರವಾಗಿ HIV ಪರೀಕ್ಷೆ ಮಾಡಿಸುವುದು, ಸೋಂಕಿತರಿಗೆ ಆರ್ಟ್ ಚಿಕಿತ್ಸೆಯನ್ನು ಪ್ರಾರಂಭಿಸುವುದು, ಸೋಂಕಿತರಿಗೆ ಮಾನಸಿಕ ಮತ್ತು ಸಾಮಾಜಿಕ ಬೆಂಬಲ, ಅವರನ್ನು ಮನಸ್ಥಿತಿಯಲ್ಲಿ ತಿರಸ್ಕರಿಸದೆ ಸಹಾನುಭೂತಿಯೊಂದಿಗೆ ನಿರ್ವಹಿಸುವುದು, ಸರಿಯಾದ ಔಷಧ ಮತ್ತು ಆಹಾರ ಸೇವನೆಗೆ ಉತ್ತೇಜಿಸುವುದು, ಜೊತೆಯಲ್ಲಿ ಆರೋಗ್ಯ ಸಂಸ್ಥೆಗಳ ಸಹಾಯ, ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳ ಸಹಾಯದೊಂದಿಗೆ ಜಾಗೃತಿ ಅಭಿಯಾನ ಮೂಡಿಸುವುದು, ಉತ್ತೇಜನ ಮಾಡುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರು ಹಾಗೂ ರಾಜ್ಯಶಾಸ್ತ್ರದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಚಿತ್ರಶೇಖರ್ ಚೇರಳಿ ಅವರು ಹಾಗೂ NSS ಘಟಕದ ಸಂಯೋಜನಾ ಆಶ್ರಯದಲ್ಲಿ ನಡೆದ ಈ ಕಾರ್ಯಕ್ರಮದ ಡಾಕ್ಟರ್ ಶಾಂತಕುಮಾರ್ ಪಾಟೀಲ್ ಅವರು ನಿರ್ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ವೀರಶೆಟ್ಟಿ ಮೈಲೂರ್ಕರ್, ಶಿವಕುಮಾರ್ ಸರ್, ಅದೇ ರೀತಿಯಾಗಿ ಹಲವಾರು ಅತಿಥಿ ಉಪನ್ಯಾಸಕರು, ವಿದ್ಯಾರ್ಥಿ ಬಳಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಲ್ರಿಗೂ ನಮಸ್ಕಾರ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಚಿಟಗುಪ್ಪ ಇವರ ಸಂಯುಕ್ತ ಆಶ್ರಯದಲ್ಲಿ ರೆಡ್ ರಿಬನ್ ಕ್ಲಬ್ ಇದೊಂದು ಕಾರ್ಯಕ್ರಮವನ್ನು ಎಲ್ಲ ಡಿಗ್ರಿ ಕಾಲೇಜ್ನಲ್ಲಿ ನಾವು ಪ್ರೋಗ್ರಾಮ್ ಮಾಡಕತ್ತೀವಿ. ಇದು RRC ಪ್ರೋಗ್ರಾಮ್ದು ಮೇನ್ ಉದ್ದೇಶ ಏನಂತಂದ್ರೆ, ಫಸ್ಟ್ ಆಫ್ ಆಲ್ ರಕ್ತದಾನದ ಬಗ್ಗೆ, ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡೋದು. ಅದ್ರ ಬಗ್ಗೆ ನಾವು ಸ್ವಲ್ಪ ಅವರಿಗೆ ಮೋಟಿವೇಟ್ ಮಾಡ್ತೀವಿ. ಅದ್ರ ಜೊತೆ ಜೊತೆ ಹಾಕೇಸಿ HIV AIDS ಬಗ್ಗೆದಾಗ ಯುವಕರಲ್ಲಿ ಅದ್ರ ಬಗ್ಗೆ ಜನಜಾಗೃತಿ ಮೂಡಿಸ್ಕೇಸಿ, ಆ ಒಂದು ಡಿಸೀಸ್ ಹರಡಬಾರ್ದು, ಅವ್ರು ಅದ್ರ ಬಗ್ಗೆ ತಿಳ್ಕೊಳ್ಕೇಸಿ ಬೇರೆಯವ್ರ ಜೊತೆ ಯಾವ ರೀತಿ ರಿಲೇಷನ್ ಇಡಬೇಕು ಅಂತ ಕೇಸಿ ಈ ಒಂದು ವಿಷಯವನ್ನು ಹೇಳೋಕ್ಕಾಕೇಸಿನೇ ಈ ಒಂದು ರೆಡ್ ರಿಬನ್ ಕ್ಲಬ್ ಅಂತಂದು ಎಲ್ಲ ಡಿಗ್ರಿ ಕಾಲೇಜಸ್ಗಳಲ್ಲಿ ನಾವು ಪ್ರೋಗ್ರಾಮ್ ಮಾಡಕತ್ತೀವಿ. ಈ ಒಂದು ಸಬ್ಜೆಕ್ಟ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕ್ವಶನ್ಸ್ ಕೇಳ್ತೀನಿ, ಯಾರಾದ್ರೂ ಗೊತ್ತಿದ್ರೆ ಹ್ಯಾಂಡ್ ರೇಸ್ ಮಾಡಿ ಹೇಳ್ಬೋದು. HIV AIDS ಒಬ್ಬರಿಂದ ಇನ್ನೊಬ್ರಿಗೆ ಯಾವ ರೀತಿ ಹರಡ್ತದ?
Contaminated blood
ವೇಸ್ಗಳು ಯಾವ್ಯಾವ? Route of transmission?
Organ.
Particular routes ಅವರಿ. HIV AIDS infect ಒಬ್ಬರಿಂದ ಇನ್ನೊಬ್ರಿಗೆ ಆಗ್ಬೇಕಂದ್ರ ಅವು ಯಾವ್ಯಾವ ರೂಟ್ಸ್?
Contaminated organ transplantation.
ಎಲ್ಲರ ಹತ್ರನೂ ಸ್ಮಾರ್ಟ್ ಫೋನ್ ಅದಲ್ಲ, ಬಳಸ್ತೀರಿ. ಏನ್ ನೋಡ್ತೀರ ಅದ್ರಾಗೆಲ್ಲ? ಹೆಲ್ತ್ ಟಿಪ್ಸ್ಗಳು ನೋಡ್ಬೇಕು ಇವೆಲ್ಲ. ಡಿಸೀಸಸ್ ಬಗ್ಗೆ ತಿಳ್ಕೊಬೇಕು. ಯಾರಾದ್ರೂ ಈ ಒಂದು ರಕ್ತದಾನ ಮಾಡಬಹುದು. ಈ ರಕ್ತದಾನ ಮಾಡ್ಬೇಕಾದ್ರ ವ್ಯಕ್ತಿದು 45 ತೂಕ, 45ಕ್ಕಿಂತ ಮೇಲ್ಪಟ್ಟು ಇರ್ಬೇಕು. ಅವ್ರಿಗೆ ನಾವು ಡೊನೇಟ್ ಮಾಡಕ್ ನಾವು ಇದು ಮಾಡ್ತೀವಿ. ಫಸ್ಟ್ ಆಫ್ ಆಲ್ ಟೆಸ್ಟ್ ಮಾಡ್ತೀವಿ ನಾವು. ಕ್ಯಾಂಪ್ಗಳು ಇಡ್ತೀವಲ್ಲ, ಕ್ಯಾಂಪ್ ಇಟ್ಟಿದಾಗ ಅವ್ರಿಗೆ ನಾವು ಟೆಸ್ಟ್ ಮಾಡ್ತೀವಿ, ಹಿಮೋಗ್ಲೋಬಿನ್ ಟೆಸ್ಟ್ ಮಾಡ್ತೀವಿ. 12 ಮೇಲ್ಪಟ್ಟು ಇತ್ತಂತಂದ್ರೆ ಅವ್ರಿಗೆ ನಾವು ಡೊನೇಟ್ ಮಾಡಕ್ಕೆ ಅಲೋ ಮಾಡ್ತೀವಿ. ಅದ್ರ ಜೊತೆ ಜೊತೆ ಯಾಕೆ ಏನಾದ್ರೂ ಇನ್ಫೆಕ್ಷನ್ ಇತ್ತು ಅವರಿಗೆ, HBsAg, HIV ಇತ್ತಂದ್ರೆ ಅವ್ರಿಗೆ ನಾವು ತಗೊಂಬಂಗಿಲ್ಲ. ಅದು ಒಂದು ಬ್ಲಡ್ ನಾವು ತೋಲಾರ್ದೆ ಆ ಸಂದರ್ಭದಲ್ಲಿ ಆ ವ್ಯಕ್ತಿ ಇನಿಷಿಯಲ್ ಆಗಿ ನಾವು ಏನಂತ ಟೆಸ್ಟ್ ಮಾಡಿ ಐಡೆಂಟಿಫೈ ಮಾಡಿ ಟ್ರೀಟ್ಮೆಂಟ್ ತೊಗೊಂಡಿದ್ರು ಅಂತಂದ್ರೆ HIV infected ವ್ಯಕ್ತಿ ಏನಾಗ್ತಾನ ಅಂತಂದ್ರೆ ಏಡ್ಸ್ ರೋಗಿ ಆಗ್ತಾನೆ. ಏಡ್ಸ್ ರೋಗಿ ಅದ ಅಂತಂದ್ರೆ ಸ್ವಲ್ಪ ಅವರಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟರು ಅವ್ರಿಗೆ ಬದುಕಿಸ್ಲಿಕ್ಕೆ ಸ್ವಲ್ಪ ಚಾನ್ಸಸ್ ಕಡಿಮೆ ಇರ್ತಾವೆ. ಯಾಕಂದ್ರೆ ಬೇರೆ ಬೇರೆ ಡಿಸೀಸ್ಗಳು ಅವ್ರಿಗೆ ಅಟ್ಯಾಕ್ ಆಕೇಸಿ 6 ಮಂತ್ ತನಕ ಬದುಕ್ಬೋದು ಅಷ್ಟೇ, ಅಲ್ಲಿಂದ ಅವ್ರು ಡೆತ್ ಆಗೋ ಚಾನ್ಸ್ ಇರ್ತದೆ. ಅದಕ್ಕೆ ಆಕೇಸಿ ಈ ಒಂದು ರೋಗ ಬಂದು ವ್ಯಕ್ತಿಗೆ ಅರ್ಲಿ ಆಕೇಸಿ ಡಿಟೆಕ್ಟ್ ಮಾಡ್ಕೇಸಿ ಅವ್ರು ಟ್ರೀಟ್ಮೆಂಟ್ ತಗೋದು ಬೆಟರ್.